ಹೊತ್ತಾರೆ ಸೂರ್ಯನೊಂದಿಗೆ ಎಚ್ಚರವಾಗು ಮಾನವೇ, ಉದಯದ ಅರ್ಪಣೆಯನು ನೀ ಕರ್ತನಿಗೆ ಅರ್ಪಿಸು.
ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು. ಮತ್ತಾಯ 3:11. ನಾನಂತೂ ನಿಮ್ಮ ಮನಸ್ಸು ತಿರುಗಿಕೊಳ್ಳಬೇಕೆಂಬುದಕ್ಕೆ ನಿಮಗೆ ನೀರಿನಲ್ಲಿ ಸ್ನಾನ ಮಾಡಿಸುತ್ತೇನೆ. ಆದರೆ ನನ್ನ ಹಿಂದೆ ಬರುವವನು ನನಗಿಂತ ಶಕ್ತನು. ಆತನ ಕೆರಗಳನ್ನು ಹೊರಲಿಕ್ಕೂ ನಾನು ಯೋಗ್ಯನಲ್ಲ. ಆತನು ಪವಿತ್ರಾತ್ಮನಲ್ಲಿಯೂ ಬೆಂಕಿಯಲ್ಲಿಯೂ ನಿಮಗೆ ಸ್ನಾನ ಮಾಡಿಸುವನು. ಸ್ನಾನಿಕನಾದ ಯೋಹಾನನು ಮಾನಸಾಂತರದ ದೀಕ್ಷಾಸ್ನಾನವನ್ನು ನೀಡಿದನು. ಜನರು ತಮ್ಮ ಪಾಪಗಳಿಗಾಗಿ ಪಶ್ಚಾತ್ತಾಪಪಟ್ಟು ಮಾನಸಾಂತರ ಹೊಂದಿ ಕರ್ತನಾದ ಯೇಸುಕ್ರಿಸ್ತನನ್ನು ಸ್ವೀಕರಿಸಲು ಸಿದ್ಧ ಮಾಡಿದನು. ಆ ರೀತಿಯಾಗಿ ಸಿದ್ಧರಾದವರು ಸ್ನಾನಿಕನಾದ ಯೋಹಾನನಿಂದ ನೀರಿನಲ್ಲಿ ಮುಳುಗಿ ದೀಕ್ಷಾಸ್ನಾನ ಮಾಡಿಸಿಕೊಂಡರು. ಆದರೆ ಯೋಹಾನನು ತಾನು ಯೇಸುಕ್ರಿಸ್ತನ ಕೆರಗಳನ್ನು ಹೊರಲಿಕ್ಕೂ ಯೋಗ್ಯನಲ್ಲ, ಯೇಸುಕ್ರಿಸ್ತನು ತನಗಿಂತಲೂ ಶಕ್ತನು ಎಂದು ಸಾಕ್ಷಿ ಕೊಟ್ಟನು. ಕಾರಣವೇನೆಂದರೆ ಯೇಸುಕ್ರಿಸ್ತನು ಮನುಕುಲದ ಪಾಪಗಳನ್ನು ಪರಿಹರಿಸುವುದಕ್ಕಾಗಿ ಶಿಲುಬೆಯ ಮೇಲೆ ತನ್ನ ಪರಿಶುದ್ಧ ದೇಹವನ್ನು ಒಪ್ಪಿಸಿಕೊಟ್ಟನು, ತನ್ನ ಅಮೂಲ್ಯ ರಕ್ತವನ್ನು ಸುರಿಸಿದನು ಮತ್ತು ಸಮಾಧಿ ಮಾಡಲ್ಪಟ್ಟು ಮೂರನೇ ದಿನ ಜೀವಂತನಾಗಿ ಎದ್ದನು. ಆತನಲ್ಲಿ ನಂಬಿಕೆ ಇಡುವವರು ಪಾಪ ಪರಿಹಾರವನ್ನು ಹೊಂದಿ ನಿತ್ಯ ಜೀವವನ್ನು ಪಡೆದುಕೊಳ್ಳುವರು. ಹೀಗೆ ಆತನಲ್ಲಿ ನಂಬಿಕೆ ಇಡುವವರ ಆತ್ಮ, ಪ್ರಾಣ ಮತ್ತು ದೇಹ ರಕ್ಷಿಸಲ್ಪಡುವುದು. ನೀವು ಕೂಡ ಯೇಸುಕ್ರಿಸ್ತನಲ್ಲಿ ನಂಬಿಕೆ ಇಟ್ಟು ರಕ್ಷಣೆ ಹೊಂದಿಕೊಳ್ಳಬೇಕೆಂಬುದೇ ನಿಮ್ಮ ವಿಷಯದಲ್ಲಿ ನಮ್ಮ ಪ್ರಾರ್ಥನೆಯಾಗಿದೆ.